ಅಲ್ಲಿ ಹೆಲ್ಪ್ ಲೈನ್ ಒಂದು ಕೌಂಟರ್ ಇರುತ್ತೆ, ರಿಜಿಸ್ಟ್ರೇಷನ್ ಕೌಂಟರ್ ಇರುತ್ತೆ. ಅಲ್ಲಿಂದ ರಿಜಿಸ್ಟ್ರೇಷನ್ ಶುರು ಮಾಡಿ, ರಿಜಿಸ್ಟ್ರೇಷನ್ಗಳಿಂದ ಸ್ಟೇಜ್ ಪ್ರೋಗ್ರಾಮ್, ಅಣ್ಣವರು ಹೇಳೋ ಥರ ಹನ್ನೊಂದುವರೆ ಅಂದರೆ ಸ್ವಲ್ಪ ಟೈಮ್ ನಾವು ಮತ್ತೆ ಡಿಸ್ಕಷನ್ ಮಾಡ್ತೀವಿ. ಬೆಳಿಗ್ಗೆ ಸ್ಟೇಜ್ ಪ್ರೋಗ್ರಾಮ್ ಅಷ್ಟು ಬೇಗ ಆಗುತ್ತೆ. ಸ್ಟೇಜ್ ಪ್ರೋಗ್ರಾಮ್ ಮುಗಿಸಿ ಬೆಳಿಗ್ಗೆ ಬಂದಂತಹ ಕಂಪ್ನಿಗಳವ್ರಿಗೆ ತಿಂಡಿ ವ್ಯವಸ್ಥೆ ಇರುತ್ತೆ. ಉಡ್- ಆ, ನಮ್ಮ ಬಂದಿರೋಂತಹ ನೇರ ಸಂದರ್ಶನಕ್ಕೆ ಬಂದಿರೋ ಹುಡುಗರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತೆ. ಸೊ ಪಾರ್ಕಿಂಗ್ ಸೌಲಭ್ಯ ಕೂಡ, ಪಾರ್ಕಿಂಗ್ ಕೂಡ ಸಪ್ರೇಟ್ ಕಂಪ್ನಿಗಳು ಮಾಡಿದ್ದೀವಿ. ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಸ- ಸುಸಜ್ಜಿತವಾಗಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಅಭ್ಯರ್ಥಿಗಳು ಭಾಗಿಯಾಗೋ ಸಾಧ್ಯತೆ?
ಎರಡು ಸಾವಿರದಿಂದ ಮೂರು ಸಾವಿರ ಜನವರೆಗೂ ನಮಗೆ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನಿನ್ನೆ ಒಂದು ರಿಜಿಸ್ಟ್ರೇಷನ್, ನಿನ್ನೆ ಒಂದು ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡಿದಾಗ ಇನ್ನೂರವರೆಗೂ ರೀಚ್ ಆಗಿದೆ. ಏನು ರಾತ್ರಿ ಅಷ್ಟೊತ್ತಿಗೆ. ಇನ್ನು ಇವತ್ತಿಂದ ನಾವು ಹ್ಯಾಂಡ್ ಬಿಲ್ಸ್ ಎಲ್ಲ ರೆಡಿ ಮಾಡಿ ಪಬ್ಲಿಸಿಟಿ ಶುರು ಮಾಡ್ತೀವಿ. ಒಂದು ಎರಡು ಸಾವಿರವರೆಗೂ ರೀಚ್ ಆಗ್ತದೆ.
ಇದು ಕ್ಷೇತ್ರದ ಜನತೆಗೆ ಅಂದ್ರೆ
ಕ್ಷೇತ್ರದ ಜನ ಪ್ಲಸ್ ನಮ್ಮ ಜಿಲ್ಲೆ ಜನ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ. ಬಟ್ ನಮ್ಮ ಮುಖ್ಯ ಆದ್ಯತೆ, ಅಣ್ಣವ್ರು ಹೇಳೋ ಥರ ನಮ್ಮ ಮುಖ್ಯ ಆದ್ಯತೆ ಚಿಂತಾಮಣಿ ತಾಲೂಕಿಗೆ ಎಲ್ಲರೂ ಭಾಗವಹಿಸ್ಬೋದು.
ಯಾಕೆಂದರೆ ಈಗ ಮೂರು ಸಾವಿರದ ಐನೂರು ಕಂಪನಿಗಳಿಂದ ಉದ್ಯೋಗಾಕಾಂಕ್ಷಿಗಳು ಬೇಕಾಗಿದೆ ಅನ್ನುವಂಥ ಮಾಹಿತಿ ಕೊಟ್ಟಿದ್ದಾರೆ. ಮೂರು ಸಾವಿರದ ಐನೂರು. ಅದರಿಂದ ಮೂರು ಸಾವಿರದ ಐನೂರು ಚಿಂತಾಮಣಿ ತಾಲೂಕಿನಿಂದಲೇ ಅಷ್ಟು ಸಿಗುತ್ತೋ ಇಲ್ಲೋ, ಹಾಗಾಗಿ ನಾವು ಜಿಲ್ಲೆಗಳಿಂದನೂ ಭಾಗವಹಿಸ್ಬೋದು. ಕೋಲಾರಿಂದ, ಕೋಲಾರ ಜಿಲ್ಲೆಯಲ್ಲಿ ಕೂಡ ಭಾಗವಹಿಸ್ಬೋದು, ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಭಾಗವಹಿಸ್ಬೋದು. ಹೆಚ್ಚು ನಮಗೆ ಚಿಂತಾಮಣಿಯಿಂದ ಬರಲಿ ಅನ್ನುವಂಥದ್ದು ಆಸೆ ಇದೆ. ಹಾಗಾಗಿ ಕನಿಷ್ಠ ಸಾವಿರ, ಅಂದರೆ ಸಾವಿರಕ್ಕೆ ಸೀಮಿತ ಅಂತ ಏನೂ ಇಲ್ಲ. ಚಿಂತಾಮಣಿಯಲ್ಲಿ ಇನ್ನೂ ಹೆಚ್ಚಾದರೂ ಕೂಡ ತೊಂದರೆ ಇಲ್ಲ. ಆದರೂ ಈ ಮೂರು ಸಾವಿರದ ಐನೂರು ರಿಕ್ವೈರ್ಮೆಂಟ್ ಇದೆ ಅಂತೇಳಿ ಕಂಪ್ನಿಗಳೇನು ಹೇಳಿದ್ದಾರೆ, ಹಾಗಾಗಿ ಮೂರು ಸಾವಿರದ ಐನೂರು ಉದ್ಯೋಗಾಕಾಂಕ್ಷಿಗಳಿಗೆ ನಾವೀಗ ಕೋಲಾರ ಜಿಲ್ಲೆಯಲ್ಲೂ ಕೂಡ ಆಹ್ವಾನ, ಈಗ ನಮ್ಮ ಸಂಸದರು ಆ ಭಾಗದಲ್ಲೂ ಕೂಡ ಹೇಳಿ ಅಲ್ಲಿಂದನೂ ಕೂಡ ಬರ್ತಾರೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದನೂ ಬೇರೆ ಬೇರೆ ತಾಲೂಕುಗಳಿಂದನೂ ಬರ್ತಾರೆ. ಹಾಗಾಗಿ ನಾನು ಮಾಧ್ಯಮಗಳಲ್ಲಿ ವಿನಂತಿ ಮಾಡುವುದು, ಈಗ ನೀವು ಹೆಚ್ಚಿನ ಪ್ರಚಾರವನ್ನು ಇದಕ್ಕೆ ಕೊಟ್ಟು ಒಂಬತ್ತನೇ ತಾರೀಕು ಅತಿ ಹೆಚ್ಚಿನ ಉದ್ಯೋಗಾಕಾಂಕ್ಷಿಗಳು ಇದರಲ್ಲಿ ಭಾಗವಹಿಸುವಂಥದ್ದಕ್ಕೆ ತಮ್ಮ ಸಹಕಾರ ಕೂಡ ಬೇಕು ಅಂತ ವಿನಂತಿ ಮಾಡ್ತೀನಿ.
ಟಾಟಾ ಎಲೆಕ್ಟ್ರಾನಿಕ್ಸ್ ನರಸಾಪುರ ಫ್ಯಾಕ್ಟರಿ ಹೇಳಿದ್ದಾರೆ, ಸಾವಿರ ಜನವರೆಗೂ ಅವ್ರಿಗೆ ರಿಕ್ವೈರ್ಮೆಂಟ್ಸ್ ಇದೆ. ಅದರಲ್ಲಿ ಹೆಚ್ಚಿನ ಆದ್ಯತೆ ಮಹಿಳೆಯರಿಗಿದೆ, ಹೆಚ್ಚಿನ ಆದ್ಯತೆ ಮಹಿಳೆಯರಿಗಿದೆ. ಸೊ ಟಾಟಾ ಎಲೆಕ್ಟ್ರಾನಿಕ್ಸ್ ಅವರು ಸಾವಿರ ಜನವರೆಗೂ ಅವ್ರಿಗೂ ಬೇಕಾಗಿದೆ. ಸೊ ಹಾಗಾಗಿ ಏಜ್ ಬಂದು ಏಜ್ ಮಿತಿ ಬಂದು ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷವರೆಗೂ, ನಲವತ್ತುವರೆಗೂ ರೀಚ್ ಆಗ್ತದೆ ಏಜಿನ limit.
K S R T C.
ಆಮೇಲೆ ಒಂದು K S R T C, B M T C ಒಂದು ಬಿ ವಿ ಜಿ ಗ್ರೂಪ್ ಒಂದು ಬಿ ಎಂ ಟಿ ಸಿ ಬರ್ತಾ ಇದೆ. ಅವರಿಗೆ ಹೆಚ್ಚಿನ ಡ್ರೈವರ್ಸ್ ಕೂಡ ರಿಕ್ವೈರ್ಮೆಂಟ್ ಇದೆ. So S S L C fail ಆಗಿದ್ರು ಕೂಡ ಡ್ರೈವರ್ಸ್ ರಿಕ್ವೈರ್ಮೆಂಟ್ ಇದೆ. ಬಿ ಎಂ ಟಿ ಸಿ ಕೂಡ ಭಾಗವಹಿಸ್ತಾ ಇದೆ ಇದರಲ್ಲಿ.
ಸಂದರ್ಭದಲ್ಲಿ ಕೂಡ ಮಾಡ್ತಾ ಇದ್ರು. ಅದರಲ್ಲಿ ನಾನು ಹೋಗಿ ಅವರಿಗೆ ಮಾತನಾಡಿ ನಿಮ್ಮ ಧರಣಿಯನ್ನು ನಿಲ್ಲಿಸಬೇಕು ಅಂತೇಳಿ ಮತ್ತು ನಾನು ತಹಸೀಲ್ದಾರ್ ಕಳಿಸಿ ಬೇರೆ ಬೇರೆ ಕಡೆ ಎಲ್ಲ ಜಾಗಗಳನ್ನು ಮಾಡಿ ನೋಡ್ತಾ.
ಅವರು ಕೆಲವೊಮ್ಮೆ ಒಪ್ಕೊಂಡ್ರು ಕೆಲವು ಜಾಗದಲ್ಲಿ, ಆನಂತರ ಅದು ಬೇಡ ಇದು ಬೇಡ ಅಂತೇಳಿ ಆಗಲಿಲ್ಲ. ಅಂದರೆ ಅವರು ಹೇಳಿದ ಕಡೆ ಜಾಗ ಕೊಡ್ಲಿಕ್ಕೆ ಆಗಲಿಲ್ಲ. ಚುನಾವಣೆಗಳು ಆಯಿತು. ಬಹುಶಃ ಇವತ್ತು ನಮ್ಮ ಮಂತ್ರಿಗಳು ಇವತ್ತು ಸರ್ಕಾರಿ ಭೂಮಿ ಎಷ್ಟು ಬೇಗ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅಲ್ಲಿಂದ ಜಾಗ ಗುರುತು ಮಾಡಿ ಮಂಜೂರು ಮಾಡ್ತಾರೆ. ಇದು ಅವ್ರಿಗೇನು ಯಾವ ಲೆಕ್ಕನೂ ಇಲ್ಲ. ಡಿ ಸಿ ಅವ್ರಿಗೊಂದು ಮಾತು ಹೇಳಿದ್ರೆ ಅವ್ರು ಇಷ್ಟು ದಿವಸ ಅವರು ಕುಟುಂಬ ಸಮೇತ ಇವತ್ತು ಉಪವಾಸ ಇರ್ತಕ್ಕಂಥದ್ದು ಬೇಕಾಗಿರಲಿಲ್ಲ. ಈಗಲೂ ಕೂಡ ನಮ್ಮ ಮಂತ್ರಿಗಳಿಗೆ ನಾನು ಮನವಿ ಮಾಡ್ತೇನೆ, ಜಿಲ್ಲಾಧಿಕಾರಿಗಳಿಗೆ ತಿಳಿಸಿ ತಕ್ಷಣ ಅವ್ರು ಎಲ್ಲೆಲ್ಲಿ ಕೇಳ್ತಾರೋ ನೋಡಿಕೊಂಡು ಒಂದಷ್ಟು ಜಾಗ ಮಂಜೂರು ಮಾಡಿಕೊಡುವಂಥ ಅವಕಾಶ ಇದೆ. ಮಂತ್ರಿಗಳು ನಾನು ಅದೇ ನಾನು ಹಿಂದೆನೂ ಬೇರೆ ಬೇರೆ ವಿಚಾರಗಳಲ್ಲಿ ಹೇಳಿದ್ದೀನಿ, ನಮ್ಮ ಪುತ್ಥಳಿ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಮಂತ್ರಿಗಳು ಮನಸ್ಸು ಮಾಡಿದ್ರೆ ಅವ್ರಿಗೇನು ದೊಡ್ಡ ಇದಲ್ಲ. ಈಗಲೂ ಕೂಡ ಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ತಾಲೂಕು ದಂಡಾಧಿಕಾರಿಗಳು ಅವ್ರು ಎಲ್ಲಿ ಹೇಳ್ತಾರೆ ಏನು ನೋಡಿಕೊಂಡು ಸ್ವಲ್ಪ ಜಾಗ ಗುರುತಿಸಿ ಮಂಜೂರು ಮಾಡಿಕೊಟ್ರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಸರ್, ಜಮೀನೇ ಇಲ್ಲ ಅಂತ ಹೇಳ್ತಾರೆ.
ಬೇಕು ಅನ್ನುವಂಥ ಇಚ್ಛಾಶಕ್ತಿ ಇದ್ದರೆ ಖಂಡಿತ ಆಗುತ್ತೆ.
ಇಷ್ಟೊಂದು ಧೋರಣೆ ಯಾಕೆ ಸರ್?
ಇನ್ನು ಇನ್ನು ನಾವು ಬೇರೆ ರೀತಿ ಮಾತಾಡಬೇಕಾಗ್ತದೆ. ಸರ್ಕಾರಿ ಜಾಗಗಳು ಏನೇನಾಗಿದ್ದಾವೆ, ಎಲ್ಲೆಲ್ಲಿದ್ದಾವೆ, ಯಾರ್ಯಾರು ಬೇಕು ಅಲ್ಲಿ ಮಾಡ್ಕೊಬೋದು. ಪಾಪ ಇವರು ಸೇನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಯಾಕಾಗಬಾರ್ದು? ಏನು ಜ ತೆಗೀಲಿ. ನಾನು ಒಂದು ಸಾರಿ ನಾನು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಪ್ರಶ್ನೆ ಮಾಡಿದ್ದೆ, ಸರ್ಕಾರಿ ಜಾಗಗಳು ಯಾವ್ಯಾವ ಹಳ್ಳಿಯಲ್ಲಿ ಎಷ್ಟೆಷ್ಟು ಸರ್ಕಾರಿ ನಂಬರ್ಗಳಿದೆ ಅಂತ ಹೇಳಿದ್ರೆ ನಮ್ಮ ತಹಸೀಲ್ದಾರ್ ಇಲ್ಲಿಂದ ಡಿ ಸಿ ಕಡೆಯಿಂದ ಒಂದು ಇದು ಕೊಟ್ಟಿದ್ರು ನಮಗೆ. ಏನಂತ ಕೊಟ್ಟಿದ್ರು ಅಂದರೆ, ನಮಗೆ ಕಾಲಾವಕಾಶ ಬೇಕು ಅಂತ. ಅಂದರೆ ಕಾಲಾವಕಾಶ ಬೇಕು ಅಂದರೆ ಏನು, ಜಾಸ್ತಿ ಇದ್ದಾವೆ, ಇದು ಅಷ್ಟು ಬೇಗ ಕೊಡೋಕ್ಕಾಗೋದಿಲ್ಲ ಅಂತ. ಕೊಡ್ಬೋದು, ಇಚ್ಛಾಶಕ್ತಿ ಇರಬೇಕು, ಇಚ್ಛಾಶಕ್ತಿ ಇರಬೇಕು. ನಾನು ಅವ್ರ ಹಿಂದೆ ಧರಣಿ ಮಾಡ್ತಕ್ಕಂಥ, ಸತ್ಯಾಗ್ರಹ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಹೋಗಿ ಬೇಡ ಅಂತೇಳಿ ಅವ್ರಿಗೆ ಜ್ಯೂಸ್ ಕೊಟ್ಟು ನಾವು ಅವ್ರನ್ನ ಎಬ್ಬರಿಸಿ ಕೆಲವು ಜಾಗಗಳನ್ನು ಕೂಡ ನಾವು ಹೇಳಿದ್ವಿ, ಅವ್ರು ಒಪ್ಪಿದ್ರು. ಆನಂತರ ಏನೇನಾಯಿತು ಗೊತ್ತಿಲ್ಲ, ಅದಾಗಲಿಲ್ಲ. ಆನಂತರ ಚುನಾವಣೆಗಳು ಬಂತು, ಅದಾಗಲಿಲ್ಲ. ಈಗಲೂ ಕೂಡ ನಾನು ಅದನ್ನೇ ಹೇಳ್ತಕ್ಕಂಥದ್ದು, ಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ, ಈ ರೀತಿ ಅವರು ಮಂತ್ರಿಗಳಿದ್ದ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿ ತಾಲೂಕು ಆಫೀಸ್ ಮುಂದೆ ಧರಣಿಗಳು ಇನ್ನೊಂದು ಮತ್ತೊಂದು ಈ ರೀತಿ ಆಗುವಂಥದ್ದು ಚೆನ್ನಾಗಿರೋದಿಲ್ಲ. ಯಾಕಂದರೆ ಇದು ನಮ್ಮ ಕ್ಷೇತ್ರದವರೇ ಮಂತ್ರಿಗಳಾಗಿರೋದ್ರಿಂದ ಈ ಕ್ಷೇತ್ರದಲ್ಲೇ ಧರಣಿಗಳು ಇನ್ನೊಂದು ಮತ್ತೊಂದು ಆಗುವಂಥದ್ದು ಅದು ಸರಿ ಆಗೋದಿಲ್ಲ. ಹಾಗಾಗಿ ಅವರು ಮನಸ್ಸು ಮಾಡಿ ಜಿಲ್ಲಾಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟು ತಕ್ಷಣ ಅವರಿಗೆ ಮಂಜೂರು ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಅವ್ರಿಗೂ ಕೂಡ ಒಳ್ಳೆಯ ಗೌರವ ಬರುತ್ತೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಸರ್, ಅಧಿಕಾರಿಗಳು ಡಬಲ್.
ಇಲ್ಲ, ಅಧಿಕಾರಿಗಳದ್ದು ಕೂಡ ಅವೆಲ್ಲ ನಾನು ಇವತ್ತು ಅಧಿಕಾರಿಗಳ ಕಾರ್ಯವೈಖರಿ, ಅವರ ಕಾರ್ಯಶೈಲಿ ಹೇಗಿದೆ ಏನು ಸಂಜೆ ಅವರು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಇಲಾಖೆಗಳದ್ದು, ಇವತ್ತು ಪೊಲೀಸ್ ಇಲಾಖೆ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ತಾಲೂಕು ಪಂಚಾಯತಿ ಇರ್ಬೋದು, ನಗರಸಭೆ ಇರ್ಬೋದು, ಸಾರ್ವಜನಿಕರಿಗೆ ಯಾವ್ಯಾವ ರೀತಿ ತೊಂದರೆ ಆಗ್ತಾ ಇದೆ ಏನು ಎಲ್ಲ ಕೂಲಂಕುಷವಾಗಿ ಭಾಳ ಸುದೀರ್ಘವಾಗಿ ಮಾತನಾಡುವಂಥ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದಾರೆ ಸಾಯಂಕಾಲ ನಾಲ್ಕು ಗಂಟೆಗೆ. ಅದರಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ನಾನು ಎಲ್ಲವನ್ನು ಕೂಡ ಹೇಳ್ತೇನೆ. ಇವೆಲ್ಲ ನಿಜ. ನಾನು ಕೂಡ ಈಗ ನಾನು ಹಿಂದೆ ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿ ಚೇರ್ಮನ್ ಇದ್ದಂಥ ಸಂದರ್ಭದಲ್ಲಿ ಕೆಲವು ಅಧಿಕಾರಿಗಳು ಅವ್ರನ್ನ ದುಡ್ಡು ಸುಲಿಗೆ ಮಾಡುವಂಥ ಪ್ರಯತ್ನ ಮಾಡಿದಾಗ, ದುಡ್ಡು ಕೊಟ್ಟಿಲ್ಲ ಅಂದಾಗ ಸುಮ್ಮನೆ ಫಾರೆಸ್ಟ್ ಅಂತ ಹೇಳ್ಬಿಡೋದು, ಫಾರೆಸ್ಟ್ ಇದೆ ಸರ್, ಅದು ಬರೋಕ್ಕಾಗಲಿಲ್ಲ ಸರ್, ಕೊಡೋಕ್ಕಾಗಲಿಲ್ಲ ಅಂತ ಕಡೆ ನಾನು ಸುಮಾರು ಕಡೆ ನಾನೇ ಖುದ್ದು ಪರಿಶೀಲನೆ ಮಾಡಿ ಫಾರೆಸ್ಟ್ಗೂ ಜಮೀನಿಗೂ ಸಂಬಂಧನೇ ಇಲ್ಲ. ಫಾರೆಸ್ಟ್ ಇರೋದೆಲ್ಲೋ, ಜಮೀನು ಇರೋದೆಲ್ಲೋ, ಯಾಕೆ ನಾನು ಅಲ್ಲೇ ಆ ಸ್ಥಳದಲ್ಲೇ ಅವರಿಗೆ ಜಾಡಿಸಿ ಅದನ್ನು ಆ ವರದಿಗಳನ್ನು ಸರಿಪಡಿಸಿ ಮಂಜೂರು ಮಾಡಿಸಿ ಮಾಡಿಸಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದೇನೆ. ಯಾಕಂದರೆ ನನಗೆ ಅನುಮಾನ ಬರ್ತಾ ಇತ್ತು ಕೆಲವು ಸಂದರ್ಭಗಳಲ್ಲಿ, ಇವರು ದುಡ್ಡು ಅಂದರೆ ದುಡ್ಡು ಪಾಪ ರೈತರು ಕೂಡ ಏನೋ ಜಮೀನು ಬರಲಿ, ಇಷ್ಟು ದಿವಸ ಉಳುಮೆ ಮಾಡ್ಕೊಂಡು ಬಂದಿದ್ದೀವಿ, ಜಮೀನು ಮಂಜೂರು ಆಗಿಬಿಡ್ಲಿ ಅಂತ ಏನೋ ಒಂದಷ್ಟು ಅವರು ಕೊಡೋಕೆ ಸಿದ್ಧ ಇದ್ದರೂ ಕೂಡ ಆದರೆ ಇವರು ತೃಪ್ತಿ ಇರಲಿಲ್ಲ, ಅಧಿಕಾರಿಗಳಿಗೆ ತೃಪ್ತಿ ಇಲ್ಲ. ಕೇಳಿದಷ್ಟು ಕೊಡಬೇಕು, ಕೇಳಿದಷ್ಟು ಕೊಡಬೇಕು, ರೈತರು ಎಲ್ಲಿಂದ ತಂದು ಕೊಡೋಕ್ಕಾಗುತ್ತೆ? ಕೊಡ್ಲಿಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ನೀವು ಹೇಳಿದಾಗೆ ಅಲ್ಲಿ ಗ್ರಾಮಸ್ಥರನ್ನ ಇದು ಮಾಡೋದು ಇದು ನಮಗೆ ಬೇಕು. ಈಗ ಉದಾಹರಣೆಗೆ ಈಗ ಕೇತ್ನಾಯಕನಹಳ್ಳಿ, ಕೇತ್ನಾಯಕನಹಳ್ಳಿಯಲ್ಲಿ ಈ ಫಾರ್ಮ್ ನಂಬರ್ ಫಿಫ್ಟಿ ತ್ರೀನಲ್ಲಿ ಅರ್ಜಿ ಹಾಕ್ಕೊಂಡಿದ್ದಾರೆ. ಈಗ ನೆನ್ನೆ ಬಂದಿದ್ದರು ಪೊಲೀಸ್ ಠಾಣೆಯಲ್ಲಿ, ಅವ್ರನ್ನ ಕರೆದು ನಾಲ್ಕು ಹೆಂಗಸರನ್ನ ಅರೆಸ್ಟ್ ಮಾಡಿ ಇಬ್ಬರನ್ನ ಬಿಟ್ಟರು, ಇನ್ನಿಬ್ಬರನ್ನ ಅಲ್ಲೇ ಕೂರಿಸ್ಕೊಂಡಿದ್ರು. ನಾನು ಆ ಸಬ್ ಇನ್ಸ್ಪೆಕ್ಟ್ರಿಗೆ ಮಾತಾಡಿದೆ, ನಿಮ್ಮ ಅವಿವೇಕಿ ಇನ್ಸ್ಪೆಕ್ಟ್ರು ಪಾಣಿ ತಗೊಂಬನ್ನಿ ಪಾಣಿ ತಗೊಂಬನ್ನಿ ಅಂತ. ಪಾಣಿ ಎಲ್ಲಿಂದ ಬಂದ್ಬಿಡುತ್ತೆ? ಫಾರಂ ನಂಬರ್ ಫಿಫ್ಟಿ ತ್ರೀನೇ ಈಗ ಸದ್ಯಕ್ಕೆ ಡಾಕ್ಯುಮೆಂಟ್ ಅವ್ರಿಗೆ. ಫಾರಂ ನಂಬರ್ ಫಿಫ್ಟಿ ತ್ರೀ ಏನು ಅವ್ರು ಹಾಕ್ಕೊಂಡಿದ್ದಾರೆ ಅದೇ ಡಾಕ್ಯುಮೆಂಟ್. ಈಗ ಪಾಣಿ ಬರೋದು ಯಾವಾಗ? ಮಂಜೂರಾಗಬೇಕು. ಮಂಜೂರಾದ್ಮೇಲೆ ಕಿಮ್ಮತ್ತು ಕಟ್ಟಬೇಕು, ಕಿಮ್ಮತ್ತು ಕಟ್ಟಿದ ಮೇಲೆ ಸಾಗುವಳಿ ಚೀಟಿ ಬರಬೇಕು, ಸಾಗುವಳಿ ಚೀಟಿ ಬಂದಮೇಲೆ ಖಾತಾ ಮ್ಯೂಟೇಷನ್ ಆಗಬೇಕು, ಆವಾಗ ಪಾಣಿ. ಈಗ ಯಾರೋ ಗ್ರಾಮ ಇವಾಗ ಒಂದು ಎಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಅಲ್ಲಿ ಸ್ಕೆಚ್ ಮಾಡಿದ್ದಾರೆ. ಈಗ ಗ್ರಾಮಸ್ಥರು ನೀವು ಹೇಳಿದಾಗೆ ಅಲ್ಲೇನೋ ತೀಟೆ ಮಾಡಬೇಕು ಅಂತೇಳಿ ಇದನ್ನ ಅಲ್ಲಿ ಬಿಡಿಸಿ ಇನ್ನು ಬೇರೆ ಕಡೆ ಹೋಗ್ಬೇಕು ಅಂದ್ರೆ, ಬೇರೆ ಕಡೆ ಹೋದ್ರೆ ಇವ್ರು ಹಾಕೊಂಡಿರೋದು ಎಲ್ಲಿ, ಸ್ಕೆಚ್ ಆಗಿರೋದು ಎಲ್ಲಿ? ಈ ಇನ್ಸ್ಪೆಕ್ಟರ್ಗೆ ಮತಿ ಮಂಗಲ ಇಲ್ಲ, ತಲೆಯಲ್ಲಿ ಸಗಣಿ ಇರೋದು. ಒಂದು ಪಾಣಿ ತಗೊಂಬ ಪಾಣಿ ತಗೊಂಬ, ಎಲ್ಲಿಂದ ತರೋದು ಪಾಣಿ? ಪಾಣಿ ಬರೋದು ಯಾವಾಗ? ಈ ರೀತಿ ಗೊಂದಲಗಳು ಹುಟ್ಟಿಸ್ತಾ ಇದ್ದಾರೆ. ಅವ್ರ ಯಾವ ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ತಾರೆ. ಅದಕ್ಕೇನು ಮಾಡೋಕ್ಕಾಗುತ್ತೆ? ಇವತ್ತು ನಾನು ಹಿಂದೆ ಇದ್ದಾಗ ನಾನು ಜಾತಿ, ಧರ್ಮ, ಪಕ್ಷ ಯಾವುದೂ ನೋಡಿರಲಿಲ್ಲ. ಯಾರು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ರೈತರು form number fifty, form number fifty three, fifty seven, fifty seven ಹೊಸದಾಗಿ ಬಂತು, ಅದು ಹಾಕ್ಕೊಂಡಿದ್ದಾರೆ ಕೆಲವರು. ಫಿಫ್ಟಿ ಸೆವೆನ್ ಇನ್ನೂ ನಾವು ತಗೊಂಡಿರಲಿಲ್ಲ, ಫಿಫ್ಟಿಯಲ್ಲೆಲ್ಲ ಕಂಪ್ಲೀಟ್ ಆಗಿತ್ತು. ಫಿಫ್ಟಿ ತ್ರೀನಲ್ಲಿ ಮಂಜೂರು ಮಾಡಿದ್ವಿ, ಇನ್ನೂ ಫಿಫ್ಟಿ ತ್ರೀನಲ್ಲಿ ಬಾಕಿ ಇತ್ತು. ಸೊ ಆ ರೀತಿ ಮಾಡಬೇಕು. ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಬೇರೆ ಥರ ಆಗ್ತಾ ಇದೆ, ಬೇರೆ ಥರ ಅವ್ರು ಮಾಡಿ ಈಗ ಸ್ಕೆಚ್ ಆದಮೇಲೆ ನಿಮ್ಗೇನು ತೊಂದರೆ? ಅಲ್ಲಿ ಗ್ರಾಮಸ್ಥರು ಯಾರೋ ಇನ್ನು ಮುಂದೆ ಹಾಕ್ಬೇಕಂತ ಈಗ ಅದಕ್ಕೆ ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ನಾಲ್ಕು ಒಬ್ಬ ಎಸ್ ಟಿ ಜನಾಂಗದವರು ಅನ್ಸುತ್ತೆ, ನಾಲ್ಕು ಜನ ಹೆಣ್ಮಕ್ಳನ್ನ ತಂದು ಕೂರಿಸ್ಬಿಟ್ರು. ಏನೋ ದೊಡ್ಡ ಸಾಧನೆ ಮಾಡ್ದಂಗೆ. ಅದರಲ್ಲಿ ಇಬ್ಬರನ್ನ ಬಿಟ್ರಂತೆ, ಇಬ್ಬರನ್ನ ಬಿಟ್ಟಿಲ್ಲ. ಆಮೇಲೆ ನಾನು ನಮ್ಮ ಕಚೇರಿಗೆ ಹೇಳಿ ಅವರ ಇನ್ಸ್ಪೆಕ್ಟರ್ಗೆ ಮಾತಾಡಿ ಕಳ್ಸಕ್ಕೆ ಹೇಳು ಅಂತ ಹೇಳಿದ್ದೆ. ಅದೇನು ಮಾಡಿದ್ರು ಗೊತ್ತಿಲ್ಲ. ಅಂದರೆ ಈ ರೀತಿ ತೊಂದರೆಗಳು ಮಾಡತಕ್ಕಂಥದ್ದು. ಬರೀ ನಾವು ಈಗ ನಿಮ್ಮ ನಿಮ್ಮ ಅಧಿಕಾರದಲ್ಲಿ ನಿಮ್ಗೆ ಎಷ್ಟು ಅವಕಾಶಗಳು ಸಿಕ್ಕಿದೆ, ಒಳ್ಳೆ ಕೆಲಸ ಮಾಡಿ, ಜನ ಮೆಚ್ಚುವಂಥ ಕೆಲಸ ಮಾಡಿ. ಈ ರೀತಿ ತೊಂದರೆಗಳು ನಾನು ಮಂತ್ರಿಗಳ ಮೇಲೆ ಮಂತ್ರಿಗಳು ಹೇಳಿ ಮಾಡಿಸಿದ್ದಾರೆ ಅಂತ ನಾನು ಹೇಳೋದಿಲ್ಲ, ಆದರೆ ಮಂತ್ರಿಗಳ ಹೆಸರು ಹೇಳ್ಕೊಂಡು ಈ ರೀತಿ ಮಾಡ್ತಾರೆ. ಎಲ್ಲೋ ಒಂದು ಕಡೆ ಮಂತ್ರಿಗಳಿಗೂ ಕೂಡ ಮಸಿ ಬಳಿತಾ ಇದ್ದಾರೆ. ಅವ್ರು ಇದೆಲ್ಲ ಗಮನಿಸಬೇಕು. ನಾನಿದ್ದಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ಇವರು ಯಾವ ಪಾರ್ಟ್ ಪಕ್ಷ ಅಂತ ನಾನು ಕೇಳಲಿಲ್ಲ, ಯಾವ ಜಾತಿ ಅಂತ ಕೇಳಿಲ್ಲ. ಯಾರು ನನ್ನ ಮುಂದೆ ಯಾವ್ಯಾವ ಅರ್ಜಿ ಬರ್ತಾ ಇತ್ತು, ನಾನು ಖಂಡಿತ ನನಗೆ ಎಲ್ಲಿ ಅಧಿಕಾರಿಗಳು ನನಗೇನು ಸುಳ್ಳು ಮಾಹಿತಿ ಹೇಳುವತಕ್ಕಂಥದ್ದು ಇವೆಲ್ಲ ಮಾಡಿದಾಗ ನಾನು ಸ್ಥಳ ಪರಿಶೀಲನೆ ಮಾಡ್ತಾ ಇದ್ದೆ, ಸ್ಥಳಕ್ಕೆ ಹೋಗ್ತಾ ಇದ್ದೆ, ಬಹುತೇಕ ಸ್ಥಳಗಳು ನೋಡ್ತಾ ಇದ್ದೆ ನಾನು. ಆದರೆ ಇವತ್ತು ಇಲ್ಲ ಇಲ್ಲದ ಸಲ್ಲದೆಲ್ಲ ಹೇಳಿ ತೊಂದರೆಗಳು ಮಾಡುವಂಥದ್ದನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಮಂತ್ರಿಗಳು ಮಾಡಿದ್ರು ಅಂತ ನಾನು ಹೇಳಲ್ಲ, ಆದರೆ ಮಂತ್ರಿಗಳು ಈಗ ಫೋನ್ ಮಾಡ್ತೀನಿ ಮಂತ್ರಿಗಳಿಗೆ ಅಂತ ಹೇಳಿ ಬೆದರಿಸೋದು ಅಧಿಕಾರಿಗಳಿಗೆ ಈ ರೀತಿ ಜಾಸ್ತಿ ನಡೀತಾ ಇದೆ. ಇದ್ರ ಬಗ್ಗೆ ಕೂಡ ಮಂತ್ರಿಗಳು ಗಮ ಗಮನ ಹರಿಸಬೇಕು. ಆ ರೈತರಿಗೆ, ಬಡಬಗ್ಗರಿಗೆ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಮಾಡಬೇಕು. ಅವ್ರಿಗೆ ಅವಕಾಶ ಸಿಕ್ಕಿದೆ, ಗೆದ್ದಿದ್ದಾರೆ, ಮಂತ್ರಿಗಳು ಆಗಿದ್ದಾರೆ, ಒಳ್ಳೆ ಕೆಲಸ ಮಾಡಲಿ, ಇಡೀ ಕ್ಷೇತ್ರ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ ಅಂತ ನಿರೀಕ್ಷೆ ಇಟ್ಟಿರ್ತಾರೆ. ನಾವು ಕೂಡ ನಿರೀಕ್ಷೆ ಇಟ್ಕೊಂಡಿದ್ದೇವೆ, ನಮ್ಮ ಕ್ಷೇತ್ರಕ್ಕೆ ಒಳ್ಳೆ ಫಂಡ್ ತರಲಿ, ಒಳ್ಳೆ ಡೆವಲಪ್ಮೆಂಟ್ ಆಗಲಿ ಅನ್ನುವಂಥ ನಿರೀಕ್ಷೆ ನಾವು ನಾವು ಕೂಡ ಇಟ್ಕೊಂಡಿದ್ದೀವಿ. ನಮ್ಮ ಕ್ಷೇತ್ರ ಏನಾದರೂ ಫಂಡ್ ತಂದು ದೊಡ್ಡ ಮಟ್ಟದಲ್ಲಿ ಫಂಡ್ ಬಂದು ಒಳ್ಳೇದಾದರೆ ಕ್ಷೇತ್ರದ ಜನರಿಗೂ ಕೂಡ ಖುಷಿ ಆಗುತ್ತೆ, ನಮ್ಗೆಲ್ರಿಗೂ ಖುಷಿ ಆಗುತ್ತೆ. ಅದಾಗಬೇಕು. ಯಾವತ್ತೂ ಕೂಡ ವಿರೋಧ ವ್ಯಕ್ತಪಡಿಸತಕ್ಕಂಥದ್ದು, ಅಭಿವೃದ್ಧಿಗೆ ಅಡ್ಡಿಪಡಿಸುವಂಥದ್ದು ಆಗಬಾರ್ದು. ಇವತ್ತು ಎರಡೂವರೆ ವರ್ಷದಿಂದ ನಾವು ಅವ್ರು ಯಾವುದೇ ಅಭಿವೃದ್ಧಿಗೆ ನಾವು ಅಡ್ಡಿಪಡಿಸಲಿಲ್ಲ, ನಮ್ಮ ತಕರಾರಿಲ್ಲ. ಅವರಾದರೂ ಇದ್ದಾಗ ನಾವು ಮಾಡುವಂಥದ್ದಕ್ಕೆ ಅಭಿವೃದ್ಧಿ ವ್ಯಕ್ತಪಡಿಸ್ತಾ ಇದ್ರು. ಇವತ್ತು ಉದಾಹರಣೆಗೆ ಭಕ್ತರಳ್ಳಿ ಅರಸೀಕೆರೆಯಿಂದ ನಗರ ಭಾಗಕ್ಕೆ ನೀರು ತರಬೇಕು ಅಂತ ಹೇಳಿದಾಗ ಆ ಭಾಗದಲ್ಲಿರ್ತಕ್ಕಂಥ ಜನರನ್ನ ಹೈಕೋರ್ಟ್ಗೆ ಕಳಿಸಿದ್ರು, ನಮ್ಗೆ ತೊಂದರೆ ಮಾಡಿದ್ರು. ಇಲ್ಲಾಂದ್ರೆ ಇದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನೀರು ಬರಬೇಕಾಗಿತ್ತು, ಬರಲಿಲ್ಲ. ಎರಡು ವರ್ಷ ವಿಳಂಬ ಮಾಡಿದ್ರು. ಹೈಕೋರ್ಟ್ಗೆ ಹೋಗಿ ಕಡೆಗೆ ಹೈಕೋರ್ಟ್ನಲ್ಲಿ ಆ ಮುಖಕ್ಕೆ ಮಂಗಳಾರತಿ ಎತ್ತಿ ಚೀಪಾಟ ಹಾಕಿದ್ರು, ಕುಡಿಯೋ ನೀರದಲ್ಲಿ ರಾಜಕೀಯ ಮಾಡಬಾರ್ದು ಅಂತ ಹೇಳಿ ಡಿಸ್ಮಿಸ್ ಮಾಡಿದ್ರು.
ಆವಾಗ ಅದು ನೀರು ಬಂತು ನಮಗೆ. ನಾವು ವಿರೋಧ ವ್ಯಕ್ತಪಡಿಸೋದಿಲ್ಲ, ಅಭಿವೃದ್ಧಿಗೆ ವಿರೋಧ ವ್ಯಕ್ತಪಡಿಸೋದಿಲ್ಲ. ಇವತ್ತು ನಗರ ಸ ನಗರಸಭೆಯಲ್ಲಿ ಅಲ್ಲಿ ಇವತ್ತು ಅಂಗಡಿಗಳು, ಮಳಿಗೆಗಳೆಲ್ಲ ಮುಚ್ಚಿದ್ದಾರೆ. ಅವ್ರಿಗೆ ಅವಕಾಶ ಕೊಡಿ. ಅವರು ಕೋವಿಡಲ್ಲಿ ಒಂದು ವರ್ಷ, ಒಂದೂವರೆ ವರ್ಷ ಅಲ್ಲಿ ಪಾಪ ವ್ಯಾಪಾರಗಳಾಗಲಿಲ್ಲ. ಆನಂತರ ಬಂದು ಈಗ ಇವಾಗ ನಾನು ಅವ್ರಿಗೆ ಸಲಹೆ ಕೊಡ್ತಕ್ಕಂಥದ್ದೇನು ಅಂದರೆ, ಇವತ್ತು ಯಾರ್ಯಾರು ಯಾವ್ಯಾವ ಮಳಿಗೆಯಲ್ಲಿ ಎಷ್ಟು ದುಡ್ಡು ಕಟ್ಟಬೇಕು ಅದನ್ನು ನೀವು ಆರು ತಿಂಗಳು ಟೈಮ್ ಕೊಟ್ಟು ಡಿವೈಡ್ ಮಾಡಿ. ನೀವು ಡಿವೈಡ್ ಮಾಡಿ. ಈಗ ಒಂದು ಲಕ್ಷ ಕಟ್ಟಬೇಕು, ಯಾವುದೋ ಒಂದು ಮಳಿಗೆಯವರು ಒಂದು ಲಕ್ಷ ಕಟ್ಟಬೇಕು. ಆರು ತಿಂಗಳು ಟೈಮ್ ಕೊಟ್ಟು ಹದಿನೈದು ಸಾವಿರ ಹದಿನಾರು ಸಾವಿರ ಎಷ್ಟು ಬರುತ್ತೆ, ಆರು ತಿಂಗಳು ಟೈಮ್ ಕೊಡಿ. ಬಡಬಗ್ಗರು ಬದುಕಬೇಕು. ನಮ್ದೇನು ಶ್ರೀಮಂತ ಇರ್ತಕ್ಕಂಥ ಪ್ರದೇಶ ಅಲ್ಲ, ಇರ್ಬೋದು. ಶ್ರೀಮಂತರು ಎಷ್ಟಿರ್ತಾರೆ, ಉಳಿದಂತೆ ಬಡವರು ಇರ್ತಾರೆ, ಅವರು ಬದುಕಬೇಕಲ್ಲ. ಈಗ ಅವರ ಅಂಗಡಿಗಳಲ್ಲಿ ನೀವು ಏಕಾಏಕಿ ಹೋಗಿ ಮಳಿಗೆಗಳಲ್ಲಿ ಬೀಗಗಳು ಹಾಕೊಂಡ್ ಬಂದ್ಬಿಟ್ರೆ ಒಳಗಡೆ ಹೂವಿನ ವ್ಯಾಪಾರ ಮಾಡೋನು ಹೂವು ಇಟ್ಕೊಂಡಿರ್ತಾನೆ, ಎಲೆ ಅಡಿಕೆ ಇರ್ತದೆ, ಎಲೆ ಇರ್ತದೆ, ಬೇರೆ ಬೇರೆ ಹಣ್ಣು ಇರ್ತದೆ, ಅದೆಲ್ಲ ಒಣಗಿ ಈ ನೀವು ಮಳಿಗೆಗಳಿಗೆ ಬೀಗ ಹಾಕಿ ನಷ್ಟ ಆಗೋದು ಒಂದು ಭಾಗ, ವ್ಯಾಪಾರ ಇಲ್ದಿರ. ಆದರೆ ಒಳಗಡೆ ಇರ್ತಕ್ಕಂಥದ್ದೆಲ್ಲ ಕೊಳ್ತು ಒಣಗೋಗಿ ಅದೊಂದು ನಷ್ಟ. ನೋಡಿ, ಮಾನವೀಯತೆ ದೃಷ್ಟಿಯಿಂದ ಕಟ್ಟಲಿಲ್ಲ ನಿಜ, ನಾವು ಅದಕ್ಕೆ ಕಟ್ಟಲಿಲ್ಲ ಅಂತ ಹೇಳಿ ನಾವು ಅವ್ರಿಗೆ ಸಪೋರ್ಟ್ ಮಾಡೋದಿಲ್ಲ. ನಾನು ಕೂಡ ನನ್ನ ಹತ್ರನೂ ಬಂದಿದ್ರು, ನೀವು ಕಟ್ಟಲಿಲ್ಲ ಅಂದರೆ ಅಭಿವೃದ್ಧಿ ಮಾಡೋದು ಹೇಗೆ? ಅಭಿವೃದ್ಧಿ ಮಾಡಬೇಕು, ಅಭಿವೃದ್ಧಿ ಆಗಬೇಕು, ನೀವು ಕೂಡ ಕಟ್ಟಬೇಕು. ಮಾನವೀಯತೆಯ ದೃಷ್ಟಿಯಿಂದ ಒಂದು ಆರು ತಿಂಗಳು ಟೈಮ್ ಕೊಡಿ. ಇವತ್ತು ನಾಲ್ಕು ಲಕ್ಷ ಯಾರೋ ಕಟ್ಟಬೇಕು, ಆರು ತಿಂಗಳಿಗೆ ಡಿವೈಡ್ ಮಾಡಿ ನಾಲ್ಕು ಲಕ್ಷ ಎಷ್ಟೆಷ್ಟು ಬರುತ್ತೋ ಅಷ್ಟು ನೀವು ಕೊಡಿ, ಅವಕಾಶ ಕೊಡಿ, ಬದುಕುವಂಥ ಅವಕಾಶ ಮಾಡಿ. ನಿಮ್ಗೆ ಅಧಿಕಾರ ಸಿಕ್ಕಿದಾಗ ನೀವು ಬಡಬಗ್ಗರನ್ನೆಲ್ಲ ಒಂಥರ ಒಂದು ರೀತಿ ಕಗ್ಗೊಲೆ ಮಾಡ್ದಂಗೆ ಆಗುತ್ತೆ, ಅದು ಆಗಬಾರ್ದು ಅನ್ನುವಂಥದ್ದು ನಮ್ಮ ಕಳಕಳಿ. ನಾನು ಮಂತ್ರಿಗಳಿಗೂ ವಿನಂತಿ ಮಾಡ್ತೇನೆ, ಆಯುಕ್ತರು ಅವ್ರಿಗೂ ಕೂಡ ವಿನಂತಿ ಮಾಡ್ತೇನೆ, ಮಾಡಲಿ, ಒಳ್ಳೆ ಕೆಲಸ ಮಾಡಲಿ, ಟೈಮ್ ಕೊಡಲಿ. ನಾವು ಯಾರು ಕೂಡ ಅವರು ದುಡ್ಡು ಕಟ್ಟಿಲ್ಲ, ಕರೆಕ್ಟಾಗಿ ಸರಿ ಮಾಡಿದ್ದಾರೆ, ಇವರು ಸರಿ ಇದೆ ಅಂತ ನಾನು ನಾವು ಒಪ್ಪೋದಿಲ್ಲ. ನಾನು ನನ್ನ ಹತ್ರ ಬಂದಂಥ ಸಂದರ್ಭದಲ್ಲಿ ನಾನು ಕೂಡ ಹೇಳಿದ್ದೇನೆ, ಇಲ್ಲ ನೀವು ಕಟ್ಟಲೇಬೇಕು, ನೀವು ತಪ್ಪು ಮಾಡ್ತಾ ಇದ್ದೀರಾ, ದುಡ್ಡು ಕಟ್ಟಿದ್ರೆ ತಾನೇ ಆ ಭಾಗದಲ್ಲಿ ಅಭಿವೃದ್ಧಿ ಆಗೋದು ಅನ್ನುವಂಥದ್ದನ್ನು ನಾವು ಹೇಳಿದ್ದೀವಿ.
ಸರ್, ಕಮಿಷನರ್ ಸರ್ವಾಧಿಕಾರಿ ಮಾತ್ರ ಇಟ್ಟ ಜೊತೆಗೆ ಸದಸ್ಯರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ತೀನಿ ಅಂತೇಳಿ ಬೆದರಿಕೆ ಹಾಕ್ತಾರೆ.
ನೀವು ಆರು ತಿಂಗಳು ಅಲ್ಲಲ್ಲ, ಅದನ್ನ ಸಂಜೆ ಸಂಜೆ ಜಸ್ಟ್ ಸುಮ್ಮನೆ.